ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಸೊ ರಕ್ಷಿತಾ ಶೆಟ್ಟಿಯವರು ವಾಪಸ್ ಬರ್ತಾ ಇದ್ದಾರೆ ಬಿಗ್ ಬಾಸ್ಗೆ. ನಿಮಗೂ ಕೂಡ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನನಗೂ ತುಂಬಾ ಖುಷಿ ಆಯಿತು. ಯಾಕಂದರೆ ಒಂದು ತುಂಬಾ ಚೆನ್ನಾಗಿರೋ ಕ್ಯಾರೆಕ್ಟರ್ನ ಅವರು ಹೊರಗೆ ಹಾಕಿದ್ರು ಅಂತ ಹೇಳಿ ಬೇಜಾರಾಗಿತ್ತು. ಯಾಕಂದರೆ ಅವರು ಮಾತಾಡೋ ಶೈಲಿ ಆಗಲಿ, ಅವರು ಕನ್ನಡ ಕಲಿತೀನಿ ಅಂತ ಕಾನ್ಫಿಡೆನ್ಸಿಂದ ಹೇಳ್ತಾರಲ್ವ, ಅದೇ ಮುಖ್ಯವಾಗಿರೋದು. ಸೊ ಹೀಗಾಗಿ ಅವ್ರನ್ನ ಹೊರಗೆ ಹಾಕಿದ್ದು ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಸೊ ಈಗ ವಾಪಸ್ ಬರ್ತಾ ಇದ್ದಾರೆ. ಸೊ ನಿಮಗೆಲ್ಲ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಗಳನ್ನು ನಾನು ಇನ್ನು ಮುಂದೆ ಕೊಡ್ತಾ ಹೋಗ್ತೀನಿ. ಹಾಗೆ ಇದರಲ್ಲಿ ಧ್ರುವಂತ್ ಅಂತ ಬಂದಿದ್ದಾರಲ್ವ, ಅವರು ಧ್ರುವಂತ್ ಅಲ್ಲ, ಅವರ ನಿಜವಾದ ಹೆಸರು ಚರಿತ್ ಬಾಳಪ್ಪ ಅಂತ ಹೇಳಿ. ಸೊ ಅವ್ರ ಬಗ್ಗೆ ಏನೇನೋ ಕೇಸ್ಗಳು ನಡೀತಾ ಇದ್ದಾವೆ, ಅದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿದರೆ ನೀವು ನನಗೆ ಕಮೆಂಟ್ನಲ್ಲಿ ತಿಳಿಸಿ, ಅದ್ರ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡ್ತೀನಿ. ಅವರು ಯಾರು ಏನು ಎಲ್ಲದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅವರ ರಿಯಲ್ ನೇಮ್ ಚರಿತ್ ಬಾಳಪ್ಪ ಅಂತ ಹೇಳಿ ನೀವು ಸರ್ಚ್ ಮಾಡಿದರೆ ಗೊತ್ತಾಗುತ್ತೆ ಅವರು ಏನು ಮಾಡಿದ್ದಾರೆ, ಏನೇನಾಗಿದೆ, ಅಂಥವ್ರನ್ನ ನಾವು ಬಿಗ್ ಬಾಸ್ನಲ್ಲಿ ನೋಡಬೇಕಾ ಅಂತ ಕೂಡ ನಿಮಗೆ ಒಂದು ಕ್ವಶನ್ ಮಾರ್ಕ್ ಉಂಟಾಗುತ್ತೆ. ಯಾಕಂದರೆ ಈಗ ಚೆನ್ನಾಗಿ ಇದು ಕಾಂಟ್ರವರ್ಸಿ ಇರೋರನ್ನ ಕರ್ಕೊಂಬರಲಿ, ಈ ರೀತಿಯಾಗಿದ್ದವ್ರನ್ನ ಯಾಕೆ ಬೇಕು ಅಂತ ಹೇಳಿ ಒಂದು ಕ್ವಶನ್ ಮಾರ್ಕ್ ನಮ್ಮೆಲ್ಲರಿಗೂ ಬಂದೇ ಬರುತ್ತೆ. ಪ್ಲೀಸ್ ನೀವು ಇದನ್ನು ನೀವು ರೈಸ್ ಮಾಡಲೇಬೇಕು. ಯಾಕಂದರೆ ಚರಿತ್ ಬಾಳಪ್ಪ ಯಾಕೆ ಧ್ರುವಂತಾಗಿ ಬಂದಿದ್ದು, ಅವ್ರ ಹೆಸರೇ ಇಟ್ಕೊಂಬರ್ಬೋದಾಗಿತ್ತಲ್ವಾ, ಆ ಬೇರೆ ಹೆಸರನ್ನ ಯಾಕೆ ಇಟ್ಕೊಂಬಂದರು? ಇದು misleading. Okay friends, thank you for watching.